ನಾನು ಮತ್ತೊಮ್ಮೆ ಮಗದೊಮ್ಮೆ ನಾನೆಲ್ರಿಗೂ ರಿಕ್ವೆಸ್ಟ್ ಮಾಡೋಕ್ಕೆ, ನನಗೆ ಮೊನ್ನೆ ಒಂದು ವಿತ್ ಆಲ್ ಡ್ಯೂ ರೆಸ್ಪೆಕ್ಟ್ ನನ್ನೆಲ್ಲ ಸ್ನೇಹಿತರಿಗೆ, ನನಗೆ ಮೊನ್ನೆ ಒಂದು ಕನಸು ಬಂದಿತ್ತು ಸಭಾಧ್ಯಕ್ಷರೇ. ಆ ಕನಸಲ್ಲಿ ಏನಿತ್ತು ಅಂದ್ರೆ, ಆ ಕನಸನ್ನು ಹೇಳ್ಬಿಡ್ತೀನಿ ಸಭಾಧ್ಯಕ್ಷರೇ. ಕ್ವಶನ್ ಪೇಪರ್ ನಮ್ಮ ಟೀಚರ್ ನನಗೆ ಕೊಟ್ಟರು ಸಭಾಧ್ಯಕ್ಷರೇ, ಫಾದರ್ ಆಫ್ ನೇಷನ್ ಯಾರು ಅಂತ. ನಾನು ಬರ್ದೆ ಸಭಾಧ್ಯಕ್ಷರೇ, ಮಹಾತ್ಮ ಗಾಂಧಿ ಅಂತ. ಇದೇ ಕ್ವಶನ್ ಪೇಪರು ಕನ್ಸಲ್ಲಿ ಅಶೋಕ್ ಅಣ್ಣಾಗ ಅವ್ರ ಟೀಚರ್ ಕೊಡ್ತಾರೆ ಸಭಾಧ್ಯಕ್ಷರೇ. ಅಶೋಕ್ ಅಣ್ಣ ಅವ್ರಿಗೆ ಫಾದರ್ ಆಫ್ ನೇಷನ್ ಯಾರು ಅಂತ ಕೇಳಿದ್ರೆ ಲಾಸ್ಟ್ ವೀಕ್ ಆಗಿದ್ರೆ ಜೆ ಪಿ ನಡ್ಡಾಜಿ, ಈ ವೀಕ್ ಆಗಿದ್ರೆ ನಿತಿನ್ ನಬೀನ್ಜಿ ಅಂತ ಬರೀತಾರೆ ಸಭಾಧ್ಯಕ್ಷರೇ. ಇದು ಕನ್ಸು ಸಭಾಧ್ಯಕ್ಷರೇ, ಇದು ಜಸ್ಟ್ ಕನ್ಸು ಸಭಾಧ್ಯಕ್ಷರೇ.
ಏನ್ ಸರ್ ಇದೆಲ್ಲ?
ಇದೇ ಕನ್ಸು,
ಇಲ್ಲಪ್ಪ, ಯಾವ ಡೆಲ್ಲಿ
ಸರ್ ಸರ್ ಸಭಾಧ್ಯಕ್ಷರೇ,
ಕನಸು ಸಭಾಧ್ಯಕ್ಷರೇ,
ಓಕೆ
ಸಭಾಧ್ಯಕ್ಷರೇ, ಏನ್ ಎಲ್ಲೋ ಹೋಗ್ತಾ ಇದೆ ಇದು?
ಇದೇ ಕನಸು,
ಎಲ್ಲೋ ಹೋಗ್ತಾ ಇದೆ ಇದು?
ಇದೇ ಕನಸು. ಯತ್ನಾಳ್ ಸಾಹೇಬ್ರಿಗೆ ಪೇಪರ್ ಕೊಡ್ತೀನಿ ಸಭಾಧ್ಯಕ್ಷರೇ. Who is the father of nation ಅಂತ ಕೇಳಿದ್ರೆ ಯತ್ನಾಳ್ ಅವರು ಜಯದೇವ ಯಡಿಯೂರಪ್ಪ ಅಂತ ಬರೀತಾರೆ ಸಭಾಧ್ಯಕ್ಷರೇ.
serious ಆಗಿ ಮಾತಾಡ್ಲಿಕ್ಕಿದ್ರೆ ಮಾತಾಡ್ಲಿ. ಕನ್ಸಿಂದ ಬಿದ್ದಿರೋದ ಹೇಳಲಿಕ್ಕೆ ಇದೆ ಇದು. ಹೌದು
ಈ ಕನ್ಸಲ್ಲಿ ಬಂದಿರೋದನ್ನ ನಾನು
ಅಲ್ಲ, ಕಾಮಿಡಿ ಶೋ ಮಾಡ್ಲಿಕ್ಕೆ ಕಾಮಿಡಿ ಮಾಡ್ಲಿ ಅವರು,
ಮಾತಾಡಪ್ಪ, ನೀವು ಮಾತಾಡಿ ಮಾತಾಡಿ
ಹೇಳೋದಕ್ಕೆ ಇಷ್ಟ ಇದ್ದೀನಿ ಸಭಾಧ್ಯಕ್ಷರೇ.
ಕಾಮಿಡಿ ಮಾಡ್ಲಿ ಹೋಗಿ.
ಮಾಡ ಯಾವ ಗ್ರೂಪ್ ಬೇಡ, ಯಾಕೆ
ಇದು ಜಸ್ಟ್ ಕನಸಷ್ಟೇ ಸಭಾಧ್ಯಕ್ಷರೇ. ಇವತ್ತು ಬಹಳಷ್ಟು ವಿಚಾರಗಳನ್ನ ನಾನು ಇವತ್ತು ಆಶಾ ಕಿರಣ ಸ್ಕೀಮ್ ಅಂತ ನನ್ನ ಸರ್ಕಾರ ತಂದಿದೆ ಸಭಾಧ್ಯಕ್ಷರೇ.
ಭಾಷಣ ಮಾಡ್ಲಿಕ್ಕೆ ಹೇಳಿ, ಕಾಮಿಡಿ ಶೋ ಮಾಡ್ತಾ ಇದ್ದಾರೆ ಇಲ್ಲಿ.
ಏ what problem?
ಮುನ್ನೂರ ತೊಂಬತ್ಮೂರು ವಿಷನ್ ಸೆಂಟರ್ಸ್ ನ ನಮ್ ಸರ್ಕಾರ ಎಸ್ಟಾಬ್ಲಿಷ್ ಮಾಡಿದೆ
ಏನಾಯ್ತು ನಿಮ್ಗೆ? ಒಂದ್ ಸೆಕೆಂಡ್ ಮಾತಾಡಿ ಆಗ್ಲಿ, ಮತ್ತೆ ಮಾತಾಡಿ.
ಸಭಾಧ್ಯಕ್ಷರೇ, ಬಿಗ್ ಬಾಸ್ ನಲ್ಲಿ ಗಿಲ್ಲಿ ಗೆದ್ದನ ಬಿಟ್ಟನ.
ಸಭಾಧ್ಯಕ್ಷರೇ. ಅಷ್ಟೇ ಅಲ್ಲ ಸಭಾಧ್ಯಕ್ಷರೇ, ಮೂವತ್ತೊಂದು ಡಿಸ್ಟಿಕ್ ಹಾಸ್ಪಿಟಲ್ಸ್ ಅಲ್ಲೂ ನಾವು ಹೆಲ್ತ್ ಇದ್ ಮಾಡ್ತಾ ಇದೀವಿ ಸಭಾಧ್ಯಕ್ಷರೇ. ರಾಜೀವ್ ಗಾಂಧಿ
ಆಯ್ತು, ಯಾರು ಏನ್ ಮಾತಾಡ್ತಾರೆ ಈಗ? ನಿಮ್ಗೆ ಯಾಕೆ ಮಾತಾಡ್ತೀರಿ ನೀವು?
ನಾಲ್ಕು ಲಕ್ಷದ ನಾನ್ನೂರ ಐವತ್ನಾಲ್ಕು ಹೌಸಸ್ ಕಟ್ಟಿದೀವಿ ಸಭಾಧ್ಯಕ್ಷರೇ.
ಏನ್ ಮಾತಾಡೋದು ಈಗ? ಯಾರು?
ಅಷ್ಟೇ ಅಲ್ಲ
ರಾಹುಲ್ ಗಾಂಧಿ ಬಗ್ಗೆ,
ಯಾವ ಒಂದ್ ಸೆಕೆಂಡ್
ಸಭಾಧ್ಯಕ್ಷರೇ, ಗ್ರೂಪ್ ಬಿ ಮತ್ತೆ ಗ್ರೂಪ್ ಸಿ
ಗಾಂಧಿ ಬಗ್ಗೆ ಮಾತಾಡ್ಲಿ
ಒಂದ್ ಸೆಕೆಂಡ್
ಅಲ್ಲಿ ಏಳು ಸಾವಿರದ ಆರುನೂರ ನಲವತ್ತು ಡಿಸ್ಪರ್ಸ್ ಮಾಡಿದೀವಿ ಸಭಾಧ್ಯಕ್ಷರೇ.
ಅಲ್ಲ, ಅವ್ರು ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ನಿಲ್ಲಪ್ಪ, ಒಂದ್ ಸೆಕೆಂಡ್ ನಿಲ್ಲಿ.
ಸಭಾಧ್ಯಕ್ಷರೇ. ಫಾದರ್ ಆಫ್ the nation
ಮುನಿರಾಜ್, ಏ ಮುನಿರಾಜ್, ಅವ್ರು ಹೇಳಿ ನೋಡಿ, ಅವರು ನಮ್ಮ ಚೀಫ್ ಪಿ ಎಂ ಅಶೋಕ್ ಬಗ್ಗೆ ಹೇಳಿದ್ರ ಯಾರು ನಿಮ್ಗೆ ಏನ್ ಗೊತ್ತು? ಒಬ್ರು ಹೇಳಿದ್ರ ಆಯ್ತಪ್ಪ, ಏನ್ ನಿಮ್ ಏನ್ ಮಾತಾಡ್ತೀರಿ? ಅವ್ರವರ ಮಿತ್ರರ ಬಗ್ಗೆ ಹೇಳಿದ್ದಾರೆ.
ನೀವು ಮಾತಾಡ್ಬೇಕಾದ್ರೆ ಹೇಳ್ರಪ್ಪ, ಏನ್ ಮಾತಾಡ್ತಾರೆ?
ನೀವು ಪ್ರತಿಯೊಂದಕ್ಕೆ ಯಾಕೆ ರಾಜ್ಯಕ್ಕೆ ತರ್ತೀರಿ ನೀವು? ಅವ್ರು ಅವ್ರ ವಿಚಾರ ನೀವ್ ಯಾಕೆ ಹೇಳ್ತೀರಿ?
ತಡ್ಕೊಳಕ್ ಆಯ್ತಾ ಇಲ್ವಾ?
ಬೇರೆ
ಏನ್ ಮಾತಾಡ್ತಾರೆ ಅವರು?
ಅವರ ಫ್ರೆಂಡ್ಶಿಪ್ ಅಶೋಕಣ್ಣ ಇಲ್ವಾ?
ನೀವ್ ಹೇಳಿ, ಇಲ್ಲ
ಮತ್ತೆ ಲೆಜಿಸ್ಲೇಟಿವ್ ಪ್ರೋಸೆಸ್ ನ
ಆಯ್ತು, ಅಜಯ್ ಅಜಯ್ ಅಜಯ್
ಲೆಜಿಸ್ಲೇಟಿವ್ ಪ್ರೋಸೆಸ್ ನ ಪಬ್ಲಿಕ್ ವೆಲ್ಫೇರ್ ನ ಎನ್ಶೂರ್ ಮಾಡಬೇಕು ಅಂತ ನೂರ ಹತ್ತೊಂಬತ್ತು ನ್ಯೂ ಲಾಸ್ ನ ನಾವ್ ಎನೆಕ್ಟ್ ಮಾಡಿದೀವಿ ಸಭಾಧ್ಯಕ್ಷರೇ. ಒಂಬೈನೂರು ಸ್ಕೂಲ್ಸ್ ನ ಕೆ ಪಿ ಎಸ್ ಆಗಿ ಅಪ್ಗ್ರೇಡ್ ಮಾಡಿದೀವಿ. ಬೈಲಿಂಗ್ಯುಯಲ್ ನ ನಮ್ಮ ಸರ್ಕಾರ ಸಪೋರ್ಟ್ ಮಾಡ್ತಾ ಇದೆ. ಮತ್ತೆ ಇವತ್ತು ಬ್ರಿಟಿಷ್ ಇದ್ರ ಜೊತೆ ಪಾರ್ಟ್ನರ್ಶಿಪ್ ಅಲ್ಲಿ ಎಜುಕೇಶನ್ ಸಿಸ್ಟಮ್ ನ ಡೆವಲಪ್ ಮಾಡ್ತಿದೀವಿ. ಬಹಳಷ್ಟು ನಗರಗಳಿಗೆ ನಾವು ಬಹಳಷ್ಟು ನಗರವನ್ನ, ಪ್ರತಿ ಜಿಲ್ಲೆಯನ್ನ
ನೀವು ನಿಮ್ಮ ಹೆಸರಲ್ಲ ಅಶೋಕ, ನೀವು ಒಬ್ಬರೇ ಅಶೋಕ್ ಅಂತ ನೀವೇ ಬಂದ್ರ?
ನಾನು ಓಕೆ, ಇಲ್ಲ, ನಾನು ಇಲ್ಲ ಸಭಾಧ್ಯಕ್ಷರೇ, ನಾನು
ಆಯ್ತು, ಕಂಟಿನ್ಯೂ.
ಯಾವಾಗ ಕೊಡಿ ಕೊಡಿ ಅಂತೀರಲ್ಲ.
ನಾನು ವೈಯಕ್ತಿಕವಾಗಿ ಸಭಾಧ್ಯಕ್ಷರೇ ನಾನು.
ಸತೀಶ್ ಮಾತಾಡಿ ಮುಗಿಸ್ಲಪ್ಪ, ಮುಗಿಸ್ಲಿ ಅವರು.